Veerappan ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಇಲ್ಲಿರೋ ಸ್ಟಾಪ್ ಅಂದ್ಬಿಟ್ಟು ಅಲ್ಲಿರೋರು ಎಲ್ಲರನ್ನೂ ವರ್ಗಾವಣೆ ಮಾಡಿದ್ರು. ಎರಡು ಲೋಡ್ ಗಂಧ ಸ್ಟಾಕ್ ಇತ್ತಂತ ಅಲ್ಲಿ ಲೋಡು.
ಲೋಡು.
ಅವತ್ತೇ ನೈಟ್ ಹೋಗ್ತಾ ಇತ್ತಂತೆ, ನಮ್ಗೆ ಗೊತ್ತಿಲ್ಲ. ಹೊಗೇನಕಲ್ಲು ನೋಡಬೇಕು ಅಂತ ಹೋಗ್ತಾ ಇದ್ವಿ. ಹೋಗುವಾಗ ಎಲ್ಲ ಯೂನಿಫಾರ್ಮಲ್ಲಿ ಬಂದ್ಬಿಟ್ರು ದೊಡ್ಡ ದೊಡ್ಡ ಬೆಟ್ಟದಿಂದ. ಏನು ಲೋಡಿಂಗ್ ಗನ್ನೆಲ್ಲ ಇವ್ರದೆಲ್ಲ ಅಂತಿದ್ದೆ. ಅವ್ರು ನಾನಂದ್ರೆ ತಮಿಳ್ನಾಡು ಫಾರೆಸ್ಟ್ನವ್ರು ಇರಬೇಕು, ನಾವೇ ಆ ಇಲಾಖೆ ಫಾರೆಸ್ಟ್ ಯೂನಿಫಾರ್ಮ್ ನೆಟ್ ನೆಟ್ಗೆ ನಿಂತಿತ್ತು. ಐರನ್ ಅವ್ರದ್ದು ನೆಟ್ ನೆಟ್ಗೆ ಇತ್ತು, ಫುಲ್ ಯೂನಿಫಾರ್ಮ್ಲಿದ್ದರು. ನಾನು ತಿಳ್ಕೊಂಡೆ ಯಾರು ಹೇಗೆ ಹೆಂಗ್ರಪ್ಪವ್ರೆ ನಿಲ್ರ ನಿಲ್ರ ಅಂದರು.
ಹ್ಮ್ ಹ್ಮ್
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂದರು. ಒಂದೇಟಿಗೆ ನಾವೇನು ತಿಳ್ಕೊಂಡು ತಮಿಳ್ನಾಡು ಫಾರೆಸ್ಟ್ನವರು ಅಂತ ನಾವು ತಿಳ್ಕೊಂಡೆ.
ಹ್ಮ್
ನಾನು ಆರನೇವನೇನೋ ಹೋಗ್ತಾಯಿದ್ದೀನಿ.
ಹ್ಮ್
ಹೋಗ್ತಾ ಇರುವಾಗ ಹಾಂ ವಾಂಗಡ ಪುದು ಫಾರೆಸ್ಟ್ ಕಾರ್ ಅಂದ್ಬಿಟ್ಟು ತಮಿಳು ಎಲ್ಲ ಕರ್ಕೊಂಡು ಹಳ್ಳದಲ್ಲಿ ನಮ್ಮ ಬಟ್ಟೆ ಬಿಚ್ಚಾಕಿ ಎಲ್ಲ ಬಾಂಬ್ ಏನು ಅವ್ರು ಏನು ತಿಳ್ಕೊಂಡಿದ್ದಾರೆ, ಗಂಧ ಹಿಡಿಯೋಕೆ ಬಂದಾರೆ ಅಂತ ತಿಳ್ಕೊಂಡ್ರು. ನಾವು ಹೊಗೇನಕಲ್ಲು ನೋಡಬೇಕು ಅಂತ ನಾವು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್
ನಮ್ಮ ಬಟ್ಟೆ ಬಿಚ್ಚಾಕಿ ಡಿಕಾಷನ್ ಕೊಡ್ತಿದ್ರು, ಕಟ್ಟಚಾಯಿ ಡಿಕಾಷನ್ ಕೊಟ್ಟರು, ಕುಸ್ಲಕ್ಕಿ ಗಂಜಿ ಸಿಲ್ವರ್ ತಟ್ಟೆ.
ಕಟ್ಟಾ ಚಾಯ್. ಹ್ಮ್.
ಹಾಂ ಅಣ್ಣ ಸೊಲ್ಲಿರ್ಕರಂಗ ಸಾಪಿಡಂಗ ಅಂದರು. ಏನೂ ಮಾಡಲ್ಲ ಅಣ್ಣ ಹೇಳಿದನು, ಊಟ ಮಾಡಿ. ಎಲ್ಲಿ ಊಟ ಹೋಗುತ್ತೆ ಮೇಡಮ್? ನನ್ನ ಹೆಸರು ಮಲ್ಲಶೆಟ್ಟಿ, ಎಲ್ ಮಲ್ಲಶೆಟ್ಟಿ ಅಂತ. ನಾನು ಮೂವತ್ತು ವರ್ಷ ಅರಣ್ಯ ಇಲಾಖೆಯಲ್ಲಿ ಸೇವೆ ಮಾಡಿ
ನಿಮ್ಮದು ಡೆಸಿಗ್ನೇಷನ್ ಏನು ಸರ್ ಅರಣ್ಯ ಇಲಾಖೆಲಿ?
ನಂದು ಈಗ ಡೆಪ್ಟಿ ರೇಂಜ್ ಫಾರೆಸ್ಟ್ ಆಫೀಸರಾಗಿ ರಿಟೈರ್ಡ್ ಆದೆ.
ಹ್ಮ್ ಹ್ಮ್ ಹ್ಮ್
ನಾನು ಫಸ್ಟು ಗಾರ್ಡಾಗಿ ಸೆಲೆಕ್ಟ್ ಆದೆ.
ಹ್ಮ್
ಹಿಮೋದು ಗೋಪಾಲ ಸ್ವಾಮಿ ಬೆಟ್ಟ, ಗುಂಡ್ಲುಪೇಟೆ ತಾಲೂಕಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ನನಗೆ. ಗೋಡಾರಣ್ಯ ಮಹಾರಾಜರ ಗ್ಲಾಸ್ ಹೌಸಲ್ಲಿತ್ತು, ಅಲ್ಲಿ ನನ್ನ ಫಸ್ಟ್ ಅಪಾಯಿಂಟ್ಮೆಂಟು.
ಹ್ಮ್ ಹ್ಮ್.
ಅಲ್ಲಿಂದ ಅಲ್ಲೆಲ್ಲ ಗೋಡಾರಣ್ಯ ಕಾಡು ಪ್ರಾಣಿಗಳು ಎಲ್ಲ ಡ್ಯೂಟಿ ಮಾಡಿ ನಾನು ಮತ್ತೆ ಅಲ್ಲಿಂದ ಅಧಿಕಾರಿಗಳನ್ನ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ತಂದೆ ತಾಯಿಗೆ ವಯಸ್ಸಾಗಿದೆ ಅಂತ ಟ್ರೈನಿಂಗ್ ಹಾಕ್ಸ್ಕೊಂಡೆ. ಆಗ ನಂಗೆ ದಾಂಡೇಲಿಗೆ ಟ್ರೈನಿಂಗ್ ಹಾಕಿದ್ರು ಒಬ್ಬರು ಸಾಹೇಬರು. ಆಗ ಅಲ್ಲಿ Vijayashankar G Vijay forest minister ಇಲ್ಲಿ ಬರಬೇಕಾಗಿಲ್ವಲ್ಲ ಮೈಸೂರು ಅಂದ್ಬಿಟ್ಟು ಅವ್ನು ಕ್ಯಾನ್ಸಲ್ ಮಾಡಿ ಕುಶಾಲನಗರ ಹಾಕಿದ್ರು. ಕುಶಾಲನಗರ ತರಬೇತಿ ಮಾಡಿ ನಾನು ಅಲ್ಲಿ ಮಾಡ್ತಿದ್ದಾಗೆ ನನಗೆ ಕೊಳ್ಳೇಗಾಲಕ್ಕೆ ವರ್ಗಾವಣೆ ಆಯಿತು. ಆಗ ಬಂಡಳ್ಳಿ ಸೆಕ್ಷನ್, ಹನೂರು ರೇಂಜ್ ಅಲ್ಲಿದ್ದೆ. ಅಲ್ಲಿ ಬಂಡಳ್ಳಿ ಅಂತ ಒಂದು ಬೆಟ್ಟ ಇದೆ, ಬಂಡಳ್ಳಿ ದುರ್ಗ ಅಂತ, ಯಾರೋ ರಾಜರಿಂದ ಆಳ್ತಿದ್ದು, ಆ ಸೆಕ್ಷನ್ಲಿದ್ದೆ. ಅದು ಆ ಬಂಡಳ್ಳಿ ಬೆಟ್ಟದಲ್ಲಿ ನಿಂತ್ಕೊಂಡು ನೋಡಿದ್ರೆ ಮೈಸೂರು ಅರಮನೆ ಕಾಣ್ತಾ ಇದೆ, ಕಾಣ್ತದೆ, ಈಗಲೂ ಕಾಣ್ತದೆ.
ಓ ಹೌದಾ? ಅಷ್ಟು ಕಾಡಿದ್ರು ಕಾಣಿಸುತ್ತಾ?
ಹ್ಞೂ ಕಾಡಿದೆ ಅದು, ಅಷ್ಟು ಎತ್ತರ ಇದೆ ಅದು ಬಂಡಳ್ಳಿ ಬೆಟ್ಟ ಅಂತ. ಹನೂರಿಂದ ಬಂಡಳ್ಳಿ ಅಂತೆ. ನೆಕ್ಸ್ಟ್ ಹೋದ್ರೆ ಶಾಗ್ಯ, ಸಾಗ್ಯದ ಹೋದ್ರೆ ನೆಕ್ಸ್ಟು ನಮ್ಮ ಕಾವೇರಿ ಮಕ್ರಿ ಮಾಡುವಂಥ ಇಡೀ ಕಾವೇರಿ ನೀರು ರೌಂಡ್ ಹೊಡೆದೇ ಮುಂದಕ್ಕೆ ಹೋಗುತ್ತೆ ಮಕ್ರಿ ಮಾಡುವಂಥ. ಅಲ್ಲೊಬ್ರು ಎ ಸಿ ಎಫ್ ಸಡ್ ಸಡ್ಕ ಸತ್ತೋದ್ರು, ಅದೊಂದು ದೊಡ್ಡ ಕತೆ.
ಏನಾಗಿ?
ಎ ಸಿ ಎಫು ಮತ್ತು ಅವ್ರ ಸಡ್ ಸಡ್ಕರು ಬೆಟ್ಟಕ್ಕೆ ಹೋಗೋದ್ ಬದಲು ಮಕ್ಕಳು ತೋರ್ಸೋಕ್ಕೆ ಹೋಗಿ ಅಲ್ಲಿ ಕೈ ಸುಳಿಗೆ ಸಿಕ್ಕ ತೀರೋದ್ರು.
ಸುಳಿ ಸಿಗಾಕೊಂಡು.
ಅದೊಂದು ದೊಡ್ಡ ಕತೆ. ಆಗ ಬಂಡಳ್ಳಿ ಬೆಟ್ಟದಲ್ಲಿ ನಿಂತ್ಕೊಂಡೋದ್ರೆ ನಮ್ಮ ಮೈಸೂರು ಅರಮನೆ ಕಾಣ್ತದೆ, ಅಲ್ಲಿದ್ದೆ.
ಅಲ್ಲಿಂದ ಬಂಡಳ್ಳಿ ಬೆಟ್ಟಕ್ಕೂ ಮೈಸೂರಿಗೆ ಮನೆಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ? ಆಲ್ಮೋಸ್ಟ್ ಅಲ್ಲಿ ಒಂದು
ಮೋಸ್ಟು ಈಗ ಕೊಳ್ಳೇಗಾಲ, ಮೈಸೂರು ಟು ಕೊಳ್ಳೇಗಾಲ ಅರವತ್ತ್ನಾಲ್ಕು ಕಿಲೋಮೀಟ್ರು, ಅಲ್ಲಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೆ ಹನೂರು. ಹನೂರಿಂದ ನಾರ್ತ್ ಹೋದರೆ ಬಂಡಳ್ಳಿ, ಬಂಡಳ್ಳಿಯಿಂದ ಶಾಗ್ಯ, ಶಾಗ್ಯ ಹೋದರೆ ಗಾಣಮಂಗಲ ಅಂತ ನಮ್ಮ ಹೊಳೆ, ಅಲ್ಲೇ ಮಕ್ರಿ ಮಾಡು ಇಡೀ ಗಗನಚುಕ್ಕಿ ಭರಚುಕ್ಕಿ ನೀರು ರೌಂಡ್ ಹೊಡೆದು ನೆಕ್ಸ್ಟು ಇಲ್ಲಿಗೆ ಹೋಗುತ್ತೆ. ಎಲ್ಲಿಗೆ? ಹೊಗೇನಕಲ್ಗೆ ಹೋಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಅದೊಂದು ದೊಡ್ಡ ಕತೆ. ಎ ಸಿ ಎಫ್ ಸಡ್ಸಡ್ಕರು ಮಕ್ಕಳು ಸ್ನಾನ ಮಾಡೋಕೆ ಹೋಗಿ ಹಿಂಗೆ ಹಿಂಗೆ ಸ್ನಾನ ಮಾಡೋಕೆ ಹಿಂಗೆ ಸ್ನಾನ ಮಾಡಬೇಕು ಅಂತಿದ್ದಾಗಲೇ ಸುಳಿ ಎಳ್ಕೊಂಡು ಸತ್ತೋಗ್ಬಿಟ್ರು. ಇಬ್ಬರು ಒಂದೇ ಸರಿ ತಿರೋದು. ನಾನು ಅಲ್ಲಿದ್ದೆ. ಬಿ ಕೆ ಸಿಂಗ್ ಅಂತ ಶಿವಮೊಗ್ಗದಿಂದ ಕೊಳ್ಳೇಗಾಲಕ್ಕೆ ಬಂದಿದ್ದರು. ಅವರು ಒಳ್ಳೆಯದು ಅಧಿಕಾರಿಗಳನ್ನ ನಮ್ಮ ಸಣ್ಣ ಪುಟ್ಟ ಉದ್ಯೋಗದವ್ರನ್ನ ಕರ್ಕೊಂಡು ಹೋಗ್ತಾನಿಲ್ಲ, ಆಫೀಸನ್ನೆಲ್ಲ ಟ್ರೆಕ್ಕಿಂಗ್ ಮಾಡಿಸ್ತಿದ್ರು. ಟ್ರೆಕ್ಕಿಂಗ್ ಮಾಡಿಸ್ತಾ ಇರುವಾಗ ಅದನ್ನು ಎ ಸಿ ಎಫ್ ನೋಡಿದರು. ಅವರು ತೆರ್ಕಣಾಂಬೆ ಅವರು, ಅವ್ರ ಹೆಸರು ಮರ್ತಿದ್ದೀನಿ ನಾನು, ಪ್ರೊಫೆಷನಲ್ ಎ ಸಿ ಎಫ್. ಬೆಟ್ಟಕ್ಕೆ ಹೋಗೋಕ್ಕೆ ಅವರ ಹೆಂಡ್ತಿರು ನಾದ್ನೀರು ಕೇಳಿದಾಗ, ಏ ಬನ್ನಿ ಒಂದು ಜಾಗ ತೋರಿಸ್ತೀನಿ ಅಂದ್ಬಿಟ್ಟು ಬಿ ಕೆ ಸಿಂಗ್ ತೋರಿಸಿದ್ರಲ್ಲ, ಜಾಗ ತೋರ್ಸೋಕೆ ಹೋಗಿ ಹುಡುಗರು ಸ್ನಾನ ಮಾಡಬೇಕು ಅಂದರೆ ಇಳಿದಾರೆ, ಹಿಂಗೆಲ್ಲ ಕಂಡ್ರೆ ಸ್ನಾನ ಮಾಡಿ ಹಿಂಗೆ ಅಂದರು, ಅದು ಸುಳಿ ಹಿಂಗಂದು ಒಂದು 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 ಎಳೆದ್ಬಿಟ್ಟದೆ, ಸುಳಿ ಮಟ್ಟ ಐತಿರಿ ಇಬ್ಬರು ಒಂದೇ ಸರಿ ಹಿಡ್ಕೊಂಡು ಬಾಡಿ ಎರಡು ದಿವಸದ ಮೇಲೆ ಸಿಕ್ತು.
ಕಾಡೆಷ್ಟು ಸುತ್ತಿದ್ದಾರೆ, ಎಷ್ಟು ಆ ಥರ ದಾಟಿದ್ದಾರೆ.
ನಿಜವಾಗೂ ಒಳ್ಳೊಳ್ಳೆ ಆಫೀಸರ್ಗಳೆಲ್ಲ ಹೋಗ್ಬಿಟ್ರು. ಎ ಸಿ ಎಫು ಭಾಳ ಒಳ್ಳೆ ಎ ಸಿ ಎಫು, ಸಡ್ ಸಡ್ಕರು ಅವರು ಒಂದೇ ರೀತಿ ತೀರೋಗ್ಬಿಟ್ರು. ಅಲ್ಲಿದ್ದೆ. ಅಲ್ಲಿಂದ ನಾನು ಕೊತ್ನೂರು ಸೆಕ್ಷನ್ಗೆ ಬಂದೆ. ಕೊತ್ನೂರು ಸೆಕ್ಷನ್ಲಿ ಮುತ್ತತ್ತಿ ಬಾರ್ಡ್ರು, ಕನಕಾಪುರ ಆ ಕಡೆ ಬಿಟ್ಟೋದ್ರೆ ಕನಕಾಪುರ ಮುತ್ತತ್ತಿ ಅಂತ ಇದೆ, ಬ ನಮ್ಮ ಚಿಕ್ಕಲ್ಲೂರು ಅಂತ ಇದೆ ಗಿರಿಜನರು. ಅಲ್ಲಿ ಮುಂದಕ್ಕೆ ದಾಟಿಬಿಟ್ರೆ ಮುತ್ತತ್ತಿ, ಬೋಟ್ಲಿ ದಾಟ್ಬಿಟ್ರೆ ಆ ಕಡೆ ಕನಕಾಪುರ ಅಂದರೆ ಅಲ್ಗೂರು ಸೆಕ್ಷನ್ ಏನೋ ಅಲ್ಲಿದ್ದೆ. ಅಲ್ಲಿ ರಾಜ್ಕುಮಾರ್ ಒಂದು ಚೌಲ್ಟ್ರಿ ಕಟ್ಸಿದ್ದಾರೆ. ಅಲ್ಲಿ ನಕ್ಸಲನ್ ರವಿ ಒಂದು ಗಲಾಟೆ ನಡೀತು, ಒಂದು ನಕ್ಸಲ್ ಅಲ್ಲಿ ಬಾಂಬಾಕಕ್ಕೆ ಅದು ಅದು ನಡೀತು.
ಏನು ಗಲಾಟೆ ಏನಾದರೂ ಗೊತ್ತಿದೆಯಾ ಸರ್ ಬ್ರೀಫಾಗಿ?
ಅವರು ಎಲ್ ಟಿ ಟಿ ಕರೆಕ್ಟ್ ಬಚ್ಚಿಟ್ಕೊಂಡಿದ್ರಲ್ಲ, ಹಾಂ ಹಾಂ ಕರೆಕ್ಟ್.
ಓ, ಇದು ಎಲ್ ಟಿ ಟಿ ಅವ್ರದ್ದು. ಹಾಂ ಹಾಂ, ಅವರಲ್ಲಿ ಬಚ್ಚಿಟ್ಕೊಂಡಿದ್ರಲ್ಲ ಶಿವರಸನ್ ಬಂದಾಗ,
ಅದು ಅಲ್ಲಿ ನಮ್ಮ ಬೋಟ್ ದಾಟ್ಕ ಆ ಕಡೆ ಹೋಯ್ತಿದ್ದು, ನಾನಿದ್ದೆ.
ನೀವು ಅವಾಗಿದ್ರಾ?
ಅಲ್ಲಿಂದ ಆ ಕಡೆ ಹೊಟ್ಟೋದ್ರೆ ಆ ಸೆಕ್ಷನ್ ಫಾರೆಸ್ಟು ಬಂದರು ನಮ್ಮ ಕ ಕೊಳ್ಳೇಗಾಲದವರು ಅಂದ್ಬಿಟ್ಟು ನಮಗೆ ಭಾಳ ಗೌರವ ಕೊಡ್ತಿದ್ರು. ಅಲ್ಲಿದ್ದು ತಂಗಿದ್ದು ಈ ಕಡೆ ಬರೋ ಅನ್ನೋನಿದ್ದಿತ್ತು. ಅಲ್ಲಿಂದ ನನಗೆ ವರ್ಗಾವಣೆ ಆಯಿತು. ಎಲ್ಲಿಗೆ? ಆಗ ಬೊಮ್ಮಾಯಿ ಸರ್ಕಾರ ಉರುಳೋಗಿತ್ತು, ಯಾರಿಗೂ ವರ್ಗಾವಣೆ ಇಲ್ಲ. ಆಗ ಬಿ ಕೆ ಸಿಂಗ್ ಅನ್ನೋರು ಆ ವೀರಪ್ಪನ ಗೋಪಿನಾಥಮ್, ಗೋಪಿನಾಥಮ್ ಅದು ಚಂಗಪಾಡಿ ಅಂತ ಅದ್ರ ಒರಿಜಿನಲ್ ಹೆಸರು, ಗೋಪಿನಾಥ್ ಅಲ್ಲ, ಅದ್ರ ಹೆಸರು ಚಂಗಪಾಡಿ. ಅಲ್ಲಿ ಲಂಬಾಣಿಸೇ ಜಾಸ್ತಿ ಇದ್ದಾರೆ ಅಲ್ಲಿ, ಅದಕ್ಕೆ ಗೋಪಿನಾಥಮ್ ಅಂತ ಹೊಸ ನಾಮಕರಣ ಆಗಿತ್ತೇನೋ. ಅಲ್ಲಿರೋರೆಲ್ಲ ಬಿ ಕೆ ಸಿಂಗ್ ಶಿವಮೊಗ್ಗದಿಂದ ಕೊಳ್ಳೇಗಾಲಕ್ಕೆ ಡಿ ಎಫ್ ಬಂದೇಟಿಗೆ ಇಲ್ಲಿ ಎಸ್ ಎಫ್ ಸತ್ತರು ಇಬ್ಬರು ಸಡ್ಸಡ್ಕರು.
ಅಲ್ಲಿ ಬಂದಾಗ ಅಲ್ಲಿ ಒಳ್ಳೆಯವರು ಬೇಕು, ಅಲ್ಲಿರೋರು ಅರಣ್ಯ ಇಲಾಖೆಯವರು ವೀರಪ್ಪನಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಪಿಟಿಷನ್ ಹೋಗಿತ್ತೋ ಏನೋ, ಇಲಾಖೆಯವರು ಬರೆದಿದ್ರು ಅಥವಾ ಸಾರ್ವಜನಿಕರು ಬರೆದಿದ್ರು. ಬಿ ಕೆ ಸಿಂಗ್ ಫೈಲೆಲ್ಲ ನೋಡ್ಬಿಟ್ಟು ವೀರಪ್ಪನಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಇಲ್ಲಿರೋ ಸ್ಟಾಫ್ ಅಂದ್ಬಿಟ್ಟು ಅಲ್ಲಿರೋರು ಎಲ್ಲರನ್ನೂ ವರ್ಗಾವಣೆ ಮಾಡಿದ್ರು,
ಓ, ಇಡೀ ಗೋಪಿನಾಥಮಲ್ಲಿ ಇರೋರೆಲ್ಲರನ್ನು.
ಎಲ್ಲರಿಗೂ ಚೇಂಜ್ ಮಾಡಿಸ್ಬಿಟ್ರು.
ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಯಾರ್ಯಾರು ಇದ್ದಾರೆ? A C F, D C F, R F O, watcher, range.
ಎಲ್ಲ include M R watcher ಆಗಿ ಬಿಡ್ನಿಲ್ಲ ಎಲ್ಲ ಇಲ್ಲ. ಸೆಕ್ಷನ್ ಅದು Gopinath section, ranger M M hills, Mahadeshwara Betta range, Mahadeshwara Betta ರೇಂಜ್ಗೆ Ponnasi section, Mahadeshwara Betta section, Gopinath section, ಮೂರೇ ಸೆಕ್ಷನ್ನು.
Okay.
ಅದು ನಮ್ಮದು ಗೋಪಿನಾಥ ಸೆಕ್ಷನ್ ಅಂದರೆ ನಾಗಮಲೆ ಸೇರಿಕೊಂಡು. ಅಲ್ಲಿಗೆ ಬಿ ಕೆ ಸಿಂಗ್ ಬಂದು ಒಳ್ಳೊಳ್ಳೆ ಹುಡುಗರು ಬೇಕು ಅಂತ ಸೆಲೆಕ್ಟ್ ಮಾಡಿ ಗೌರ್ಮೆಂಟಿಂದ ಆರ್ಡ್ರ್ ತಂದು, ಅವರು ಯಾರಿಗೂ ಕೇರ್ ಮಾಡ್ತಾನಿಲ್ಲ. ಬಿ ಕೆ ಸಿಂಗ್ ಅಂದರೆ ನಮ್ಮ ಫಾರೆಸ್ಟ್ ಆಫೀಸಲ್ಲಿ ಅಷ್ಟು ಸ್ಟ್ರಿಕ್ಟ್ ಆಫೀಸರು, ಪೊಲೀಸ್ ಬಿಟ್ಟರೆ ನೆಕ್ಸ್ಟ್ ನಮ್ಮ ಫಾರೆಸ್ಟ್ ಆಫೀಸರ್ ಒಬ್ಬರೇ. ಆಗ ತಗೊಂಡೋಗಿ ನಮ್ಮನ್ನ ಅಲ್ಲಿ ತುಂಬಿದ್ರು. ಅಲ್ಲಿಗೆ ಹಾಕಿದಾಗ ನಮ್ಗೆ ಏನಾಯಿತು ಅಂದರೆ, ಆಗ ಎಲ್ಲ ಹೇಳಿದ್ರು, ಏನು ರೀ ಒಳ್ಳೆ ಕಡೆ ಹಾಕ್ಸ್ಕೊತಾ ಇದ್ದೀರಲ್ಲ, ಕೋರೆ ನಡೀತಿತ್ತು ಅಲ್ಲಿ, ಒಳ್ಳೆ ಪರ್ಮಿಟ್ಗಳು ಬರ್ತದೆ, ಒಳ್ಳೆ ಸ್ಟಾಫ್ಗೆ ಸ್ವಲ್ಪ ಪರ್ಮಿಟ್ದು ಅದು ಇದು ಏನೋ ಸ್ವಲ್ಪ ಸಹಕಾರ ಇತ್ತು, ಒಳ್ಳೆ ಜಾಗ ಅಲ್ಲ ಅಂದರು. ನಾವು ಒಂದು ಒಂದು ವಾರಕ್ಕೆ ನಮ್ಮದು ಘಟನೆ ಸ್ಟಾರ್ಟ್ ಆಯ್ತು, ನಮ್ಮ ಕತೆ.
ಏನಾಗಿ ನೀವು ಅಲ್ಲಿ ಹೋಗಿದ್ದು? ಗಾರ್ಡ್ ಆಗಿದ್ರಾ ಅಷ್ಟೊತ್ತಿಗೆ?
ಗಾರ್ಡಾಗಿದೆ ಗಾರ್ಡಾಗಿದೆ.
ವಾಚ್ ಗಾರ್ಡ್. ಓಕೆ.
ಅಲ್ಲಿ ಹೋದಾಗ ನಾವು ಏರಿಯಾ ಗೊತ್ತಿಲ್ಲ, ಹೊಗೇನಕಲ್ ಸಕ್ಷ ಬೀಟು ಅದು ಒಂದೊಂದು ಬೀಟು, ನಂದು ಇಂಡಗ್ನಥ ಬೀಟು, ನಾಗಮಲೆ ಬೀಟು, ಒಬ್ಬರು ಪಾಲಾರ್ ಬೀಟು, ನಾ ನಾ ಇದು ಒಡ ಹೊಗೇನಕಲ್ ಬೀಟು ಅಂತ ಇರ್ತದಲ್ಲಿ ಸೆಕ್ಷನ್ಗಳು, ನಾಗಮ ಅಂತ ಒಂದೊಂದು ಸೆಕ್ಷನ್ ಬೀಟು ಅದು. ಅದು ಎಲ್ಲ ನಾವು ನೋಡೋಣ ಅಂತ ನಮ್ಮ ಸ್ಟಾಫ್ ಎಲ್ಲ ಏನು ಮಾಡೋದು, ಹಳಬ.
ನಿಮಗೆ ಅವಾಗ ಎಷ್ಟು ವರ್ಷ?
ಆಗ ನನಗೆ ಮೂವತ್ತೈದು ವರ್ಷ ಮೇಡಮ್, ಮದುವೆ ಆಗಿತ್ತು.
ಮದುವೆ ಎಲ್ಲ ಆಗಿತ್ತು.
ಫ್ಯಾಮಿಲಿ ಎಲ್ಲೂ ಕರ್ಕೊಂಡು ಹೋಗಿಲ್ಲ, ನಾವೇ ಕಾಡು ಸುತ್ತವರು, ಯಾಕೆ ಮಕ್ಕಳಿಗೆಲ್ಲ ತೊಂದರೆ ಕೊಡೋದು ಅಂತ ನಾನು ಎಲ್ಲೂ ಫ್ಯಾಮಿಲಿ ಕರ್ಕೊಂಡು ಹೋಗಿರ್ಲಿಲ್ಲ. ಅಲ್ಲಿಗೆ ಒಂದು ನಾವು ಹೊಗೇನಕಲ್ ನೋಡೋಣ ಅಂತ ಆಸೆ ಆಯಿತು ಎಲ್ಲರಿಗೂ. ಒಬ್ಬೊಬ್ರಿಗೆ ಹೋಗಿಲ್ವಲ್ಲ, ಆ ಎಲ್ಲ ಸೆಕ್ಷನ್ ಅವರೆಲ್ಲ ಸೇರ್ಕೊಂಡು ನಮ್ಮ ಸೆಕ್ಷನ್ ಅವರೆಲ್ಲ ಹೋಗ್ತಾಯಿದ್ರು.
ಅಂದಾಜು ಎಷ್ಟು ವರ್ಷ ಅಂದರೆ ಎಷ್ಟು ವರ್ಷದ ಘಟನೆ ಇದು ನೀವು ಹೇಳ್ತಾ ಇರೋದು? ನೀವು ಹೋದಾಗ ಯಾವ ಇಯರ್ಗೆ ಹೋಗಿದ್ದು?
ಸಾವಿರದ ಒಂಬೈನೂರ ಎಂಬತ್ತೆಂಟು
ಎಂಬತ್ತೆಂಟು. ಓ, ಓಕೆ.
ಎಂಬತ್ತೆಂಟು ಎಂಬತ್ತೆಂಟು ಅಂದರೆ ಈಗ
ಹ್ಞೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಅಂದರೆ ಆಗೋಯ್ತಲ್ಲ, ತರ್ಟಿ ಫೋರು ಏನೋ ರೇಂಜ್. ಹಿಂದಿನ ಘಟನೆಗಳಿದು.
ಹ್ಞೂ ಅಷ್ಟು ಉಪಟಳ ಇರಲಿಲ್ಲ ಇನ್ನು, Veerappan ದು ಜಾಸ್ತಿ ಇರಲಿಲ್ಲ.
ಹಿಂದಿನ ಇನ್ನೂ ಏನು ಉಪಟಳ ಇರಲಿಲ್ಲ.
ಹ್ಞೂ
Veerappan ದು ಅಲ್ಲಿ ಒಂದು K S R P van ನಿಂತಿತ್ತು. ಯಾಕೆ ನಿಂತಿತ್ತು ಅಂತ ಆಮೇಲೆ ಸ್ಟೋರಿ ಹೇಳ್ತೀನಿ ನಾನು.
ಓಕೆ, ಹೊಗೇನಕಲ್ ಫಾಲ್ಸ್ ನೋಡೋಣ ಅಂತ ಹೋದ್ರಿ.
ಹೊಗೇನಕಲ್ ಫಾಲ್ಸ್ ಒಂದು ಹೋಗೋಣ ಅಂತ ಹೋಯ್ತಾ ಇದ್ದೀವಿ. ಹೋಗಿ ನಾನು ಒಂದು ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿರಬೇಕು. ನಾವು ಗ ಮಧ್ಯಾಹ್ನ ಗನ್ಗಿನ್ ತಗೊಂಡು ಹೋಗಿರ್ಲಿಲ್ಲ.
ಮಾರ್ನಿಂಗು
ಎಲ್ಲ ಹೋಗ್ತಾ ಇದ್ದೀವಿ, ಲಂಬಾಣಿ ವಾಚರ್ ಕರ್ಕೊಂಡು ಹೋಯ್ತಾ ಇದ್ದೀವಿ. ಹೋಗ್ತಾ ಇರುವಾಗ ಅಲ್ಲಿ ವೀರಪ್ಪ, ಇದು ಮೊದಲನೇ ಘಟನೆ, ಅಲ್ಲಿ ಗಂಧ ಸ್ಟಾಕ್ ಮಾಡಿ ಇಟ್ಟಿದ್ದಾನೆ. ಅದು ಗೊತ್ತು, ಎರಡು ಲೋಡ್ ಗಂಧ ಸ್ಟಾಕ್ ಇತ್ತಂತ ಅಲ್ಲಿ ಲೋಡು.
ಸ್ಟಾಕು ಲೋಡು.
ಅವತ್ತೇ ನೈಟ್ ಹೋಗ್ತಾ ಇತ್ತಂತೆ, ನಮ್ಗೆ ಗೊತ್ತಿಲ್ಲ. ಹೊಗೇನಕಲ್ ನೋಡಬೇಕು ಅಂತ ಹೋಗ್ತಾ ಇದ್ವಿ. ಹೋಗುವಾಗ ಎಲ್ಲ ಯೂನಿಫಾರಮಲ್ಲಿ ಬಂದ್ಬಿಟ್ರು ದೊಡ್ಡ ದೊಡ್ಡ ಬೆಟ್ಟದಿಂದ.
ನಾವೇನು ತಿಳ್ಕೊಂಡೆ, ನಾನು ರಾಜ್ಕುಮಾರ್ ಊರಲ್ಲಿ ನಾನು ಸ್ಟಡಿ ಮಾಡಿದ್ದು, ಕಾಮಗೆರೆ, ಕೊಳ್ಳೇಗಾಲ ತಾಲೂಕು ಕಾಮಗೆರೆ ತಾಯಿ ಮನೆ. ನಾನು ರಾಜ್ಕುಮಾರ್ಲು ಓದ್ತಾ ಇದ್ದೆ. ಆಗ ಗುಂಡಲ್ ಡ್ಯಾಮ್ ಇನ್ನೂ ಕಟ್ಟಿರ್ಲಿಲ್ಲ. ಆಗ ಗ ಲೋಡಿಂಗ್ ಗನ್ನು ನಮ್ಮ ಮೋ ಮಾವರು ಅವರೆಲ್ಲ ಲೈಸೆನ್ಸ್ ಹೋಲ್ಡ್ರು. ಲೋಡಿಂಗ್ ಗನ್ನು ಇಲಾಖೆ ಗನ್ನು ಗೊತ್ತಿತ್ತು ನನಗೆ. ಏನು ಲೋಡಿಂಗ್ ಗನ್ನೆಲ್ಲ ಇವ್ರದೆಲ್ಲ ಅಂತಿದ್ದೆ. ಅವ್ರು ನಾನು ತಮಿಳ್ನಾಡು ಫಾರೆಸ್ಟ್ನವ್ರು ಇರಬೇಕು, ನಾವೇ ಆ ಇಲಾಖೆ ಫಾರೆಸ್ಟ್ ಯೂನಿಫಾರ್ಮ್ ನೆಟ್ ನೆಟ್ಗೆ ನಿಂತಿತ್ತು. ಐರನ್ ಅವ್ರದ್ದು ನೆಟ್ ನೆಟ್ಗೆ ಇತ್ತು, ಫುಲ್ ಯೂನಿಫಾರ್ಮ್ಲಿದ್ದರು. ನಾನು ತಿಳ್ಕೊಂಡೆ ಯಾರು ಹೇಗೆ ಹೆಂಗ್ರಪ್ಪವ್ರೆ ನಿಲ್ರ ನಿಲ್ರ ಅಂದರು.
ಹ್ಮ್ ಹ್ಮ್
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂದರು. ಒಂದೇಟಿಗೆ ನಾವೇನು ತಿಳ್ಕೊಂಡು ತಮಿಳ್ನಾಡು ಫಾರೆಸ್ಟ್ನವರು ಅಂತ ನಾವು ತಿಳ್ಕೊಂಡೆ.
ಹ್ಮ್
ನಾನು ಆರನೇವನೇನೋ ಹೋಗ್ತಾ ಇದ್ದೀನಿ.
ಹ್ಮ್
ಹೋಗ್ತಾ ಇರುವಾಗ ಹಾಂ ವಾಂಗಡ ಪುದು ಫಾರೆಸ್ಟ್ ಕಾರ್ ಅಂದ್ಬಿಟ್ಟು ತಮಿಳು ಎಲ್ಲ ಕರ್ಕೊಂಡು ಹಳ್ಳದಲ್ಲಿ ನಮ್ಮ ಬಟ್ಟೆ ಬಿಚ್ಚಾಕಿ ಎಲ್ಲ ಬಾಂಬ್ ಏನು ಅವ್ರು ಏನು ತಿಳ್ಕೊಂಡಿದ್ದಾರೆ, ಗಂಧ ಹಿಡಿಯೋಕೆ ಬಂದಾರೆ ಅಂತ ತಿಳ್ಕೊಂಡ್ರು. ನಾವು ಹೊಗೆನಕಲ್ಲು ನೋಡಬೇಕು ಅಂತ ನಾವು ಹೋಯ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬಟ್ಟೆ ಬಿಚ್ಚಾಕಿ ಎಲ್ಲ ಚೆಕ್ ಮಾಡಿದ್ರು.
ಎಷ್ಟು ಜನ ಇದ್ರು ನಿಮ್ಮ ಬೀಟಲ್ಲಿ?
ಸೆವೆನ್ ಮೆಂಬರ್ಸ್ ಎಲ್ಲ ಬಿಜ ಬಿಚ್ಚಾಕಿ ಹಳ್ಳದಲ್ಲಿ ಎಲ್ಲ ನೋಡಿದ್ರು.
ಸ್ವಯಂ ಎಲ್ಲರದ್ದು ಬಟ್ಟೆ ಬಿಚ್ಚಿದ್ದು?
ದುಡ್ಡುಗಳಿತ್ತು, ದುಡ್ಡು ಏನು ಮುಟ್ನಿಲ್ಲ ಅವರು. ಸ್ವಲ್ಪ ಕಾಸುಗಳಿತ್ತು ಜೋಬಲ್ಲಿನೇ. ಚೆಕ್ ಮಾಡಿದ್ರು. ಹಾಂ ವಾಂಗಡ ಅಂದ್ಬಿಟ್ಟು ತಗೊಂಡೋಗಿ ಆಲಂಬಾಡಿ ದೇವಸ್ಥಾನ, ಅದು ದೊಡ್ಡ ಕಾಡು ಮಧ್ಯದಲ್ಲಿ ದೊಡ್ಡ ದೇವಸ್ಥಾನ ಇದೆ, ಆಲಂಬಾಡಿ ದೇವಸ್ಥಾನ ಅಂತ, ಜುಂಜೇಗೌಡ ಕಟ್ಟಿಸಿದ್ದಂತ ಹಿಂದೆ ಇತಿಹಾಸ ಅದು, ಪುರಾಣ. ಭಾರಿ ಲಿಂಗ ಇದೆ, ಮಹದೇಶ್ವರನ ಬೆಟ್ಟಕ್ಕಿಂತ ದೊಡ್ಡ ಲಿಂಗ. ಅಲ್ಲಿ ತಗೊಂಡೋಗಿ ಕೂಡ ಹಾಕಿದ್ರು. ಅಲ್ಲಿ ಸುತ್ತ ಏನು ಮರ ಗಿಡ ಏನು ಬೆಳೆಯಲ್ಲ, ಬರೀ ಹುಲ್ಲು ಬೆಳೀತದೆ. ಅಲ್ಲಿ ಎಲ್ಲ ಕಲ್ಲು ಬಂಡೆಯಲ್ಲಿ ಕಲ್ಲೇ ಕಟ್ಟಿರೋ ದೇವಸ್ಥಾನ ಅದು.
ನಿಮ್ಮನ್ನ ಅಲ್ಲಿ ಕೂಡಕ್ಕಿದ್ರಾ?
ಅಲ್ಲಿ ಏನಿಲ್ಲ, ವಾಂಗಡ ಅಂತ ಕರ್ಕೊಂಡೋದ್ರು, ಕೂಡ ಹಾಕಿದ್ರು.
ಏನಕ್ಕೆ ಏನು ಏನು ಕೇಳಲಿಲ್ಲ?
ನಮಗೆ ಆಮೇಲೆ ತಿಳ್ಕೊಂಡು ಆಮೇಲೆ ನಮ್ಮವನು ಅವನು ಹೇಳ್ದ, ಇವರು Veerappan ಕಡೆಯವರು ಅಂದ್ರೆ ನಮ್ಮನ್ನು ಏನು ಎದ್ಬಿಡ್ತಾರೆ ಸುಟ್ಬಿಡ್ತಾರೆ ಅಂತ ಅವ್ನು ಹೇಳಿಲ್ಲ. ಸುಮ್ಮನೆ ಹೋಗಿ ಆಮೇಲೆ ಕೂಡ ಹಾಕಿದ್ಮೇಲೆ ಇವರು Veerappan ಗೋಷ್ಠಿ ಪಾರ್ಟಿ ಅಂತ ಗೊತ್ತಾಯಿತು.
Veerappan ನೇ ಡೈರೆಕ್ಟಾಗಿ ಬಂದಿದ್ರ ಆ ಟೀಮ್?
ಬಂದಿಲ್ಲ ಬಂದಿಲ್ಲ ವೀರಪ್ಪ ಬಂದಿರಲಿಲ್ಲ, ವೀರಪ್ಪ ಬಂದಿಲ್ಲ, ಅವ್ರ ಹೆಸರುಗಳು ಗೊತ್ತಿಲ್ಲ. ಕೊಟ್ಟರು ನಮಗೆ ಡಿಕಾಷನ್ ಕೊಡ್ತಿದ್ರು, ಕಟ್ಟಚಾಯಿ.
ಕಟ್ಟಾ ಚಾಯ್.
ಕೇರಳದಲ್ಲಿ ಕಟ್ಟಚಾಯಿ ಅಂತಾರೆ, ನಾವು ಡಿಕಾಷನ್ ಅಂತೀವಿ.
ಹ್ಮ್ ಹ್ಮ್
ಡಿಕಾಷನ್ ಕೊಟ್ಟರು, ಕುಸಲಕ್ಕಿ ಗಂಜಿ, ಸಿಲ್ವರ್ ತಟ್ಟೆ.
ಹ್ಮ್
ಹಾಂ ಅಣ್ಣ ಸೊಲ್ಲಿರ್ಕರಂಗ ಸಾಪಿಡಂಗ ಅಂದರು. ಏನೂ ಮಾಡಲ್ಲ ಅಣ್ಣ ಹೇಳಿದಾನೆ, ಊಟ ಮಾಡಿ. ಎಲ್ಲಿ ಊಟ ಹೋಗುತ್ತೆ? ನಾವು ಯಾರು ಯೂರಿನ್ ಪಾಸ್ ಮಾಡ್ತಂದರೆ ಹತ್ತು ಜನ ನಮಗಿಂತಲೂ ಹೆಚ್ಚಾಗಿ ಗನ್ ಹಿಡ್ಕೊಬರೋರು, ಓಡ್ಬಿಡ್ತಾರೆ ಅಂತ.
ಓಹೋ, ಓಕೆ.
ಹಿಂಗೆ ಮಾಡ್ಕೊಂಡು ನಮ್ಗೆ ಕೂಡ ಹಾಕಿ ಗಂಧ ಗಂಧ ಹೋದ್ಮೇಲೆ ಬಿಟ್ಟ ಅವನು. ನೆಕ್ಸ್ಟ್ ಡೇ ಬಿಟ್ಟ,
ಗಂಧ ಹೋಗೋವರೆಗೂ ನಿಮ್ಮನ್ನು ಕೂಡ ಹಾಕೊಂಡಿದ್ರು.
ಕೂಡ ಹಾಕೊಂಡಿದ್ದ. ಆವಾಗಲೇ ತಮಿಳ್ ಪೇಪರ್ಲಿ ಕರ್ನಾಟಕ ಫಾರೆಸ್ಟ್ನವ್ರು ಕೂಡಾಕಿ ವೀರಪ್ಪ ಗಂಧ ಸಾಕ್ಸ ಅಂತ ಪೇಪರ್ ಬಂದಿತ್ತು.
ಯಾರು ಇನ್ಫಾರ್ಮೇಶನ್ ಕೊಟ್ಟಿದ್ದು ನ್ಯೂಸ್ ಪೇಪರ್ ಅವ್ರಿಗೆ?
ಅವ್ರಿಗೆ ಭಾಳ ಹಿಂದೆ ತಮಿಳ್ನಾಡು ಅಷ್ಟು ಗ್ಯಾದರ್ ಮಾಡ್ತಾರೆ. ತಮಿಳ್ನಾಡು ಬಾರ್ಡ್ರು ಅದು ಕರೆ, ಅಲ್ಲೆಲ್ಲ ತಮಿಳ್ನಾಡಿನವರೇ, ಅವರು ವ್ಯವಹಾರಗಳು ಮಾಡೋದೆಲ್ಲ ಬರೀ ತಮಿಳ್ನಾಡೇ.
ಓಕೆ.
ಪಕ್ಕದಲ್ಲೇ ಕೊಳ್ತೂರು, ಪಾಲಾರ್ ಗೇಟು, ಧರ್ಮಪುರಿ ಮುಂದಕ್ಕೆ ಫಸ್ಟೇ ಕೊಳ್ತೂರು.
ಧರ್ಮಪುರಿ.
ಇಲ್ಲಿ ಅಲ್ಲಿ ನಿಯರೆಸ್ಟ್ ಅಲ್ಲ ಅವರು. ವ್ಯವಹಾರ ಸಂಬಂಧಗಳು, ಪರಿಚಯಗಳು, ಹೆಣ್ಣು ತರೋದು ಬಿಡೋದು ಎಲ್ಲ ವ್ಯವಹಾರ ಅಲ್ಲೇ. ಬಟ್ ಅದು ಕರ್ನಾಟಕ ಬಾರ್ಡ್ರು.
ಹಿಂಗೆ ಮಾಡುವಾಗ ಅವರು ಪೇಪರ್ ಬಂದಿತ್ತು, ಅದು ಘಟನೆ ಆಯಿತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama. ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.